ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟೀಸ್ ಅಲ್ಲೇ ಬರ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು ಗ್ರೌಂಡ್ ಒಂದ್ಸಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತಿರ್ತದೆ ನೀ ಯಾಕಪ್ಪ ಜಲೋ ಇದು ಜನ ಸಾಮಾನ್ಯರು ಮಾತಾಡ್ಸೋರ್ ಹೆಂಗಿರ್ಬಾರ್ದು ನಾನ್ ನೆಕ್ಸ್ಟ್ ಹೆಂಗಿರ್ ಕರ್ನಾಟಕ ತಲೆ ಬರ್ತದೆ ಫಸ್ಟ್ ನೈಟ್ ಮೂವಿ ಬರ್ತದೆ ಜನಗಳನ್ನೆಲ್ಲ ಬರಮ್ಮ ಅಂತ ಹೊಂಟೋಗ್ಬಿಟ್ಟೆ ಅಲ್ಲಿ ಪುಣ್ಯಪ್ಪ ಸಿಕ್ಕಾಬುಟ್ಟ ಸಿಕ್ಕಾಬುಟ್ ಮೇಲೆ ಕೇಳ್ದೆ ಒಂದ್ ಪ್ರಶ್ನೆ ಅದನ್ನೇ ಇಡ್ಕಂಡೆಲ್ಲ ಹೊಡಿತಾವ್ರೆ ಅವ್ನ್ ಕರೆದ್ಬಿಟ ಅಂತ ಅವ್ನ್ ಹೇಳಿದ್ದೇ ಬೇರೆ ಅವಂಗ ಹೇಳಿದ್ದು ನಾನೇನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದ್ವೆ ಯಾವಾಗಪ್ಪ ಅಂತ ಕೇಳದ್ ಅಷ್ಟೇ ಕೇಳಿದ್ದು ಅದ ಬಿಟ್ಬಿಡಿ ಈಗ ಮದ್ವೆನಾರೋ ಆಗ್ಲಿ ಇನ್ನೊಂದಾರೋ ಮಾಡ್ಲಿ ಬಿಟ್ಬಿಡಿ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್ ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತೆ ಯಾಕಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ ಅಲ್ಲ ಒಬ್ಬ ಅದು ರೂಮ್ ಅಲ್ಲಿ ಸಿನ್ಮಾ ನೋಡೋ ನಟ್ಮೇನಾ ಸುಮ್ನಿದ್ರು ಈಗ ಆ ನೀ ಬಂದು ಕೊಡೋತನಕ ಯಾವ ಕಂಟೆಂಟು ಆ ನೇರ್ ಆಗಲ್ಲ ಯಾರ್ ಸತ್ತೋದ್ರು ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ ಅಲ್ಲ ಇವ್ರು ಪ್ರೊಡ್ಯೂಸರ್ ಅವ್ರು ಯಾರೋ ತಿರ್ಕೋಬಿಟ್ಟು ಸೂಸೈಡ್ ಹೆಸರೇನು అల్ సు స్క్రాలింగ్ యారో ప్రొడ్యూసర్ ఎస్ సౌందర్య ఆ అది జగదీశు తీర్కబు టుపుకు రౌండ్ అంటోయ్ నిందే హైలైట్ ఫుల్ సెకండ్ ఫేజ్ ఎలక్షన్ హాక్కు ಅದೊಟ್ಟು ಬುಕ್ಕು ಬಂದು ಉಂಟೈತಿ ಎಲೆಕ್ಷನ್ ಒಟ್ಟು ದಿನ ಬರೀ ನಿಂದೆ ಅಂದ್ರೆ ಅಂತೂ ಹೇಳಲಕ್ಕ ನೀನಾಗಿ ನೀನೆ ಬಂದು ಉತ್ತರ ಕೊಡೋ ತನಕ ಬಿಡಲ್ಲ ನಿನ್ನ ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಕೊಬ್ಬಿಟ್ಟು ಹೊಂಟವು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು